ನೋಡಿ, ನಿಮ್ಮ ಲೈಫ್ ಅನ್ನೋದು ಇಲ್ಲಿ ಕಾಣೋ ಒಂದು ವೈಟ್ ಬೋರ್ಡ್ ತರ. ನಿಮಗ್ ಗೊತ್ತಿಲ್ಲದೇನೋ, ಗೊತ್ತಿದ್ದೋ ಇಲ್ಲ ಸಹವಾಸ ದೋಷನೋ, ನಿಮ್ಮ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಬಿದ್ದ್ಬಿಡುತ್ತೆ. ಈ ಕಪ್ಪು ಚುಕ್ಕೆ ಇಲ್ಲಿ ಹೈಲೈಟ್ ಆಗಿ ಕಾಣುತ್ತೆ. ನೀವೇನೇ ಮಾಡಿದ್ರು ಆ ತಪ್ಪು ನಾನು ಮಾಡಿಲ್ಲ ಅಂತ ಎಷ್ಟೇ ಪ್ರೂವ್ ಮಾಡಕ್ ಹೋದ್ರು ಆ ತಪ್ಪು ಇಲ್ಲಿ ಕಾಣ್ತಾ ಬರ್ತಾ ಇರುತ್ತೆ. ಯಾಕಂದ್ರೆ ಇಲ್ಲಿ ಇಷ್ಟು ವಿಶಾಲವಾಗಿರ್ತಕ್ಕಂಥ ವೈಟ್ ಬೋರ್ಡ್ ಅಲ್ಲಿ ಈ ಕಪ್ಪು ಚುಕ್ಕೆ ಹೈಲೈಟ್ ಆಗಿ ಕಾಣಿಸ್ತಾ ಇರುತ್ತೆ. ನೀವು ಯಾರಿಗೆ ತೋರಿಸಿದ್ರು ಇದೇ ಹೈಲೈಟ್ ಕಾಣುತ್ತೆ. ನೀವೆಷ್ಟೇ ಪ್ರೂವ್ ಮಾಡಕ್ ಹೋದ್ರು ಇದೇ ಹೈಲೈಟ್ ಆಗಿ ಕಾಣುತ್ತೆ. ಆಯ್ತು ವರ್ಷಣ ಅಂತೇಳಿ ಹೋದ್ರು ಈ ಕಪ್ಪು ಚುಕ್ಕೆ ಹೋಗೋದಿಲ್ಲ, ಪರ್ಮನೆಂಟ್ ಆಗಿ ಉಳಿದು ಬಿಡುತ್ತೆ. ಇದಕ್ಕೆ ಸೊಲ್ಯೂಷನ್ ಏನಪ್ಪಾ? ನಾನು ಪ್ರೂವ್ ಮಾಡ್ಕೊಳ್ಳೋದು ಹೇಗೆ? ಫಾರ್ ಎಕ್ಸಾಂಪಲ್, ಸಪೋಸ್ ಬೇರೆಯವ್ರ ಮುಖಾಂತರದಿಂದನೂ ರಬ್ ಮಾಡಕ್ ಹೋದ್ರು ಇದು ಎರೇಸ್ ಆಗೋದಿಲ್ಲ. ಸೊ ಆಗಿದ್ಮೇಲೆ there is only solution. ಆ ಕಪ್ಪು ಚುಕ್ಕೆ ಅಳಿಸ್ಬೇಕಂದ್ರೆ that is your success, ನಿಮ್ಮ ಅಚೀವ್ಮೆಂಟ್. ಯಾವುದೋ ಒಂದು ಫೀಲ್ಡಲ್ಲಿ, ನೀವು ಇಷ್ಟಪಡೋ ಫೀಲ್ಡಲ್ಲಿ ನೀವು ಉನ್ನತ ಸ್ಥಾನಕ್ಕೆ ಹೋಗಿದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಈ ಪರ್ಮನೆಂಟ್ ಆಗಿ ಸೃಷ್ಟಿಯಾಗಿರ್ತಕ್ಕಂಥ ಈ ಕಪ್ಪು ಚುಕ್ಕೆನ ನೀವು ನಿಮ್ಮ ಸಕ್ಸಸ್ ಮುಖಾಂತರ ಕವರ್ ಅಪ್ ಮಾಡಿ ನಿಮ್ಮ ಜೀವನದಿಂದ ಇದನ್ನ ಪರ್ಮನೆಂಟ್ ಆಗಿ ಅಳಿಸ್ಬಿಡ್ಬೋದು. ಹಾಗಿದ್ಮೇಲೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಿಮಗೆ, ನೀವು ಸಕ್ಸಸ್ ಆದರೆ ಮಾತ್ರ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕಪ್ಪು ಚುಕ್ಕೆಗಳನ್ನು ನೀವು ಪರ್ಮನೆಂಟ್ ಆಗಿ ಅಳಿಸಾಕ್ಬೋದು.